ಜೈ ಹಿಂದ್ ಸ್ನೇಹಿತರೆ, ಕಳೆದ ಎರಡು ವರ್ಷಗಳಿಂದ ಪೊಲೀಸ್ ನೇಮಕಾತಿ ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿಗೆ ನಿರೀಕ್ಷೆಯಲ್ಲಿದ್ದಂತಹ ಲಕ್ಷಾಂತರ ಸ್ಪರ್ಧಾ ಆಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ಹೊರಬಿದ್ದಿದೆ. ಇವತ್ತು ಈ ಒಂದು ಪೊಲೀಸ್ ನೇಮಕಾತಿಗೆ ಹಸಿರು ನಿಶಾನೆ ಹೊರ ಹೊರಡಿಸಲಾಗಿದೆ. ಸೊ ಈ ಹಸಿರು ನಿಶಾನೆ ಏನಂತ ಕೇಳಿದ್ರೆ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಒಳ ಒಳಾಡಳಿತ ಇಲಾಖೆ ಬೆಂಗಳೂರು ಇವರು ಮಹಾನಿರ್ದೇಶಕರು ಮತ್ತು ಆರಕ್ಷಕ ಮಹಾನಿರ್ದೇಶಕರು, ಪೊಲೀಸ್ ಪ್ರಧಾನ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ಇವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಒಂದು ನೋಟಿಸ್ನಲ್ಲಿ ಏನಿದೆ ಕೇಳಿದ್ರೆ, ಪೊಲೀಸ್ ಇಲಾಖೆಯ ವಿವಿಧ ವೃಂದದ ಹುದ್ದೆಗಳಿಗೆ ನೇಮಕಾತಿ ಪರೀಕ್ಷೆಗಳನ್ನು ನಡೆಸುವ ಕುರಿತು, ಅಂದರೆ ಸರ್ಕಾರದಿಂದ ಸರ್ಕಾರದಿಂದ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವ ಖಾಲಿ ಇರುವ ವಿವಿಧ ಹುದ್ದೆಗಳಿಗೆ ವಿವಿಧ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ, ಕಾಂಪಿಟೇಟಿವ್ ಎಕ್ಸಾಮ್, ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲು ಪರೀಕ್ಷೆ ನಡೆಸಲು ಸರ್ಕಾರದಿಂದ ಮಹಾನಿರ್ದೇಶಕರು ಮತ್ತು ಆರಕ್ಷಕ ಮಹಾನಿರೀಕ್ಷಕರು ಪೊಲೀಸ್ ಪ್ರಧಾನ ಕಚೇರಿಗೆ ಇವರಿಗೆ ಹಸಿರು ನಿಶಾನೆಯನ್ನು ನೀಡಲಾಗಿದೆ. ಈ ಪತ್ರದಲ್ಲಿ ಹೇಳಿರುವಂತೆ ಪೊಲೀಸ್ ಇಲಾಖೆಯ ವಿವಿಧ ವೃಂದದ ಹುದ್ದೆಗಳಿಗೆ ನೇಮಕಾತಿ ಪರೀಕ್ಷೆಯನ್ನು ನಡೆಸೋದಕ್ಕೆ ಉದ್ದೇಶಿಸಲಾಗಿದೆ. ನೋಡಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪ್ರಸ್ತಾವನೆಯಲ್ಲಿ ಕೋರಿರುವಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ರಿಕ್ತವಿರುವಂಥ ವಿವಿಧ ವೃಂದಗಳ ಈ ಕೆಳಕಂಡ ಒಟ್ಟು ನಾಲ್ಕು ಸಾವಿರದ ಎಂಟುನೂರ ಆರುನೂರ ಐವತ್ತಾರು ಹುದ್ದೆಗಳಿಗೆ ಭರ್ತಿ ಮಾಡಲು ಲಿಖಿತ ಪರೀಕ್ಷೆಯನ್ನು ಕೆ ಇ ಎ ಮೂಲಕ, ನೋಡಿ ನೋಟಿಸ್ ನೋಟ್ ಮಾಡ್ಕೊಳ್ಳಿ, ಕೆ ಇ ಎ ಮೂಲಕ ಪರೀಕ್ಷೆ ನಡೆಯುತ್ತೆ. ಕೆ ಇ ಎ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲು ಅನುಮತಿ ನೀಡಿದೆ ಎಂದು ತಮಗೆ ನೀಡಿ ತಿಳಿಸಲು ನಿರ್ದೇಶಿಸಲಾಗಿರ್ತೇನೆ ಅಂತೇಳಿ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಒಳಾಡಳಿತ ಇಲಾಖೆ ಇವರು ಪೊಲೀಸ್ ಮಹಾನಿರ್ದೇಶಕರಿಗೆ ಈ ಒಂದು ಪತ್ರವನ್ನು ಬರೆದಿರುವಂಥದ್ದು. ಹಾಗಾದರೆ ಯಾವ್ಯಾವ ಒಂದು ಹುದ್ದೆಗಳು ಖಾಲಿ ಇದೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಅಂತ ನೋಡ್ತಾ ಹೋದರೆ, ವಿಸ್ತಾರವಾಗಿ ನೋಡ್ತಾ ಹೋದರೆ ನೋಡಿ, detective sub inspector D S I, ಇದು ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ಅಂತ ಏನು ನಾವು ಕರಿತೀವಿ. ಹೈದರಾಬಾದ್ ಕರ್ನಾಟಕದಲ್ಲಿ ಒಟ್ಟು ಐದು ಹುದ್ದೆಗಳು. ಕಲ್ಯಾಣೇತರ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕೇತರ ನಾನ್ ಹೈದರಾಬಾದ್ ಕರ್ನಾಟಕದ ಒಟ್ಟು ಹದಿನೈದು detective sub inspector D S I ಒಟ್ಟು ಇಪ್ಪತ್ತು ಹುದ್ದೆಗಳು. ಸಶಸ್ತ್ರ police constable A P C A P C Hyderabad ಕರ್ನಾಟಕದ ಇನ್ನೂರ ಎಪ್ಪತ್ತೈದು ಮತ್ತು ನಾನ್ ಹೈದರಾಬಾದ್ ಕರ್ನಾಟಕದ ಸಾವಿರದ ಮುನ್ನೂರ ಎಪ್ಪತ್ತೈದು ಹುದ್ದೆಗಳು, ಒಟ್ಟು ಸಾವಿರದ ಆರುನೂರ ಐವತ್ತು ಹುದ್ದೆಗಳು. ನಾಗರಿಕ police constable civil civil constable ಹುದ್ದೆಗಳು ಹೈದರಾಬಾದ್ ಕರ್ನಾಟಕ ಆರುನೂರ ಹದಿನಾಲ್ಕು, ನಾನ್ ಹೈದರಾಬಾದ್ ಕರ್ನಾಟಕ ಇಲ್ಲ ಇದು. ಇನ್ನು ಒಟ್ಟಾರೆ ಆರುನೂರ ಹದಿನಾಲ್ಕು ಹುದ್ದೆಗಳು.
Spy spy reserve police constable K S R P, ಇದು ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದ ಐದುನೂರ ಮೂವತ್ತೆರಡು ಹುದ್ದೆಗಳು ಮತ್ತು ನಾನ್ ಹೈದರಾಬಾದ್ ಕರ್ನಾಟಕದ ಸಾವಿರದ ಐದುನೂರು ಹುದ್ದೆಗಳು. ಇನ್ನು police constable K S I S F ಕಲ್ಯಾಣ ಕರ್ನಾಟಕದ ಮುನ್ನೂರ ನಲವತ್ತು ಹುದ್ದೆಗಳು, ಒಟ್ಟು ಮುನ್ನೂರ ನಲವತ್ತು ಹುದ್ದೆಗಳು. ಒಟ್ಟಾರೆ ಕಲ್ಯಾಣ ಕರ್ನಾಟಕದ ಸಾವಿರದ ಏಳ್ನೂರ ಅರವತ್ತಾರು ಹುದ್ದೆಗಳು ಮತ್ತು ಕಲ್ಯಾಣೇತರ ಕರ್ನಾಟಕದ ಎರಡು ಸಾವಿರದ ಎಂಟುನೂರ ತೊಂಬತ್ತು ಹುದ್ದೆಗಳು, ಒಟ್ಟು ನಾಲ್ಕು ಸಾವಿರದ ಆರುನೂರ ಐವತ್ತು ಬೃಹತ್ ಪೊಲೀಸ್ ನೇಮಕಾತಿಗೆ ಹಸಿರು ನಿಶಾನೆ ದೊರಕಿದೆ. ಸ್ನೇಹಿತರೆ, ಇವತ್ತಿಂದನೇ ಈ ಒಂದು ಓದನ್ನು ಚುರುಕುಗೊಳಿಸಿ. ಸ್ನೇಹಿತರೆ, ಈ ಒಂದು ಪೊಲೀಸ್ ಬೃಹತ್ ನೇಮಕಾತಿಗಾಗಿ ನಮ್ಮ ಚಾನಲ್ನಿಂದ ನಿಮಗೆ ವಿವಿಧ ಪ್ಲೇಲಿಸ್ಟ್ಗಳನ್ನು ನೀಡಲಾಗ್ತಾ ಇದೆ. So T E T P C model paper ಸೀರೀಸನ್ನು ನೀಡಲಾಗ್ತಾ ಇದ್ದು, ಈಗ ಆಲ್ರೆಡಿ ಇದನ್ನು ಪ್ರಾರಂಭ ಮಾಡಿದ್ದೀವಿ. ಪೊಲೀಸ್ ನೇಮಕಾತಿಯ ಹಸಿರು ನಿಶಾನೆಗೆ ಕಾಯ್ತಾ ಇದ್ದು, ಪ್ರತಿದಿನ ಒಂದೊಂದು ಮಾದರಿ ಪ್ರಶ್ನೆ ಪತ್ರಿಕೆಗಳು, ಪ್ರತಿದಿನ ಮಾಡೆಲ್ ಪೇಪರ್ಸ್ ಮತ್ತು ಓಲ್ಡ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಲಾಗುತ್ತೆ. ಇದರ ಸದುಪಯೋಗ ಮಾಡಿಕೊಳ್ಳಿ. ಇನ್ನು ಆರರಿಂದ ಹನ್ನೆರಡನೇ ತರಗತಿವರೆಗಿನ ಸರ್ಕಾರಿ ಪುಸ್ತಕಗಳ ಕಾನ್ಸ್ಟಿಟ್ಯೂಷನ್, ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಪ್ಲೇಲಿಸ್ಟ್ ಆಲ್ರೆಡಿ ಪ್ರಾರಂಭ ಮಾಡಿದ್ವಿ, ಇದರ ಸದುಪಯೋಗ ಮಾಡಿಕೊಳ್ಳಿ. ಇನ್ನು ಆರರಿಂದ ಹನ್ನೆರಡನೇ ತರಗತಿ ಸರ್ಕಾರಿ ಪುಸ್ತಕಗಳ ಎಕನಾಮಿಕ್ಸ್ ಈ ಒಂದು ಸರಣಿ ಕೂಡ ಆಲ್ರೆಡಿ ಪ್ರಾರಂಭ ಆಗಿದೆ, ಇದರ ಸದುಪಯೋಗ ಮಾಡಿಕೊಳ್ಳಿ. ಹಾಗೆಯೇ ಆರರಿಂದ ಹನ್ನೆರಡನೇ ತರಗತಿಯ ಸೈನ್ಸ್ ರಿಲೇಟೆಡ್ ಆಗಿರುವಂತಹ ಪ್ರಮುಖ ಪ್ರಶ್ನೋತ್ತರಗಳ ಸರಣಿ ಪ್ಲೇಲಿಸ್ಟ್ ಕೂಡ ಲಭ್ಯ ಇದೆ. ಇನ್ನು Current affairs ಎರಡು ಸಾವಿರದ ಇಪ್ಪತ್ತೈದರ complete current affairs monthly wise ನಿಮಗೆ ಇಲ್ಲಿ Current affairs ಸಿಗುತ್ತೆ. ಯಾವುದೇ ಒಂದು ಟಾಪಿಕ್, ಯಾವುದೇ ಒಂದು ವಿಷಯವನ್ನು ಮಿಸ್ ಮಾಡದೆ ಸಂಪೂರ್ಣ ವಿವರಗಳನ್ನು ಈ ಒಂದು ಮಂತ್ಲಿ ಕರೆಂಟ್ ಅಫೇರ್ಸಲ್ಲಿ Current affairs ಪ್ಲೇಲಿಸ್ಟಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಜಿಯೋಗ್ರಫಿ ಆರರಿಂದ ಹನ್ನೆರಡನೇ ತರಗತಿಯ ಸರ್ಕಾರಿ ಪುಸ್ತಕಗಳನ್ನು chapter wise geography questions already forty nine sessions ಆಗಿದೆ. ಸೊ ಇದರ ಸದುಪಯೋಗ, ಈ ಸರಣಿಯ ಸದುಪಯೋಗ ಮಾಡ್ಕೊಳ್ಳಿ. ಹಾಗೆಯೇ modern history six to twelfth government ಬುಕ್ಸ್ಗೆ related ಆಗಿರುವಂತಹ ಚಾಪ್ಟರ್ ವೈಸ್ ಮಾಡರ್ನ್ ಹಿಸ್ಟರಿ, ಹಿಸ್ಟರಿಗೆ ರಿಲೇಟೆಡ್ ಆಗಿರುವಂತಹ ಒಂದು ಸರಣಿ ನಲವತ್ತೆರಡು ಸೆಷನ್ಸ್ ಆಲ್ರೆಡಿ ಆಗಿದೆ, ಇದರ ಸದುಪಯೋಗ ಮಾಡ್ಕೊಳ್ಳಿ. ಇನ್ನು ಮಾಡೆಲ್ ಪೇಪರ್ಸ್ಗಳು ಪಿ ಡಿ ಒ ಮತ್ತಿತರ ಮಾಡೆಲ್ ಪೇಪರ್ಗಳು ಕೂಡ ಲಭ್ಯ ಇದೆ. ಅದಲ್ಲದೆ ಸ್ನೇಹಿತರೆ, ವಿಶೇಷವಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು police constable exam, P C, E S I, R S I, P S I ಪರೀಕ್ಷೆ ನಡೀತು. ಈ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಟಾಪಿಕ್ ವೈಸ್ ಕಾನ್ಸ್ಟಿಟ್ಯೂಷನ್ ಇರ್ಬೋದು, ಸಂವಿಧಾನ, ಸಂವಿಧಾನ, ಭೂಗೋಳ, ಅರ್ಥಶಾಸ್ತ್ರ ಮತ್ತು ವಿಶೇಷವಾಗಿ ಸೈನ್ಸ್, ಸೈನ್ಸ್ಗೆ ರಿಲೇಟೆಡ್ ಆಗಿರುವಂತಹ ಹತ್ತಾರು ಪ್ಲೇಲಿಸ್ಟ್ಗಳು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ ಇದೆ. ಈ ಎಲ್ಲ ಪ್ಲೇಲಿಸ್ಟ್ಗಳ ಸದುಪಯೋಗ ಮಾಡ್ಕೊಳ್ಳಿ, ನಿಮ್ಮ ಓದನ್ನು ಚುರುಕುಗೊಳಿಸಿ. ಈ ಸಾರಿ ನೇಮಕಾತಿಯಲ್ಲಿ ನಿಮ್ಮ ಹುದ್ದೆಗಳು ಕೂಡ ಕನ್ಫರ್ಮ್ ಆಗಲಿ ಎನ್ನುವಂತಹ ಆಶಂಸೆಯ ನುಡಿಗಳನ್ನಾಡ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.